సీరియస్ విషయం.
రాజు గారు, కార్తీక్ గారు, కార్తీక్ గారు, రాజు గారు, ప్లీజ్ ప్లీజ్ ప్లీజ్, కార్తీక్ గారు, కార్తీక్ గారు, రాజు, అయ్యో అయ్యో, రాజు గారు, కార్తీక్ గారు, ప్లీజ్,
ఏందిరా భయ్ నువ్వు?
రాజు గారు, రాజు గారు, ప్లీజ్, దయచేసి.
ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಇತ್ತೀಚಿನ ಟಿವಿ ಡಿಬೇಟ್ಗಳು ಏನಾಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ. ಯಾಕೆಂದ್ರೆ ಮೊದಲಿನ ಹಾಗೆ ಸಭ್ಯತೆಯಿಂದ ಕೂತ್ಕೊಂಡು ಒಬ್ಬರಿಗೊಬ್ಬರು ಅವಕಾಶ ಕೊಟ್ಟು ಅವ್ರ ಮಾತು ಮುಗಿಯೋವರೆಗೂ ಇವರು, ಇವ್ರ ಮಾತು ಮುಗಿಯೋವರೆಗೂ ಅವರು ಸೈಲೆಂಟ್ ಆಗಿದ್ದು, ಒಬ್ಬರ ಮಾತನ್ನು ಒಬ್ಬರು ಅರ್ಥ ಮಾಡಿಕೊಂಡು ಕೇಳಿಸ್ಕೊಂಡು ಅದಕ್ಕೆ ಉತ್ತರ ಕೊಡುವಂತಹದ್ದು, ವಾದ ಮಾಡುವಂತಹದ್ದು ಈ ಹಿಂದೆ ಇತ್ತು. ಆದರೆ ಇತ್ತೀಚಿನ ಮಾಧ್ಯಮಗಳು, ಅದರಲ್ಲೂ ಗೋಧಿ ಮಾಧ್ಯಮಗಳು, ಒಬ್ಬರು ಮಾತಾಡೋದು ಸಹ ಅರ್ಥ ಆಗಬಾರ್ದು, ಜೋರು ಜಗಳ ಆಗಬೇಕು. ಜಗಳ ಆಗಿಲ್ಲ ಅಂದ್ರೆ ಸಹ ಅಲ್ಲಿರುವಂತಹ ನಿರೂಪಕರು ಅಂತ ಕೂತಿರ್ತಾರಲ್ಲ, ಅವರು ಬೆಂಕಿ ಹಚ್ಚಿ ಬಿಟ್ಬಿಡ್ತಾರೆ. ಮತ್ತು ಇತ್ತೀಚಿನ ಗೋಧಿ ಮಾಧ್ಯಮಗಳ ಕರ್ಮ ಅಸಹ್ಯ ಏನು ಅಂದ್ರೆ, ಬಿಜೆಪಿ ಪರವಾಗಿ, ಬಿಜೆಪಿ ವಕ್ತಾರರಿಗಿಂತ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಪರವಾಗಿ ಈ ಗೋಧಿ ಮಾಧ್ಯಮದ ನಿರೂಪಕರು, ಆಂಕರ್ಗಳೇ ಮಾತಾಡ್ಕೊಂಡಿರ್ತಾರೆ, ಜಗಳ ಮಾಡ್ತಾರೆ, ಏನು ಬೇಕಾದ್ರೂ ಮಾಡ್ತಾರೆ. ಆದರೆ ಹೊಡೆದಾಟದ ಮಟ್ಟಕ್ಕೆ ಹೋಗುವ ಹಂತಕ್ಕೆ ಹೋಗಲ್ಲ ಅಂತ ಅನ್ಕೊಂಡಿದ್ವಿ ನಾವೆಲ್ಲ. ಏನು ಲೈವ್ ಡಿಬೇಟ್ ಅಲ್ಲಿ ಒಬ್ಬರ ಮೇಲೊಬ್ಬರು ಕೈ ಮಾಡಿ ಒಬ್ಬರ ಮೈ ಮೇಲೊಬ್ಬರು ಮೈ ಮೇಲೊಬ್ಬರು ಬಿದ್ದು ಹೊಡೆದಾಡೋದು, ಆ ಮಟ್ಟಕ್ಕೆ ಹೋಗಲ್ವೇನೋ ಅನ್ಕೊಂಡ್ರೆ ಅದನ್ನು ಸಹ ಮಾಡಿದ್ದಾಗಿದೆ. ನೀವು ಆರಂಭದಲ್ಲಿ ನೋಡಿದ್ರಲ್ಲ ಒಂದು ದೃಶ್ಯ, ಅದು ಸಹ ಆಗಿದೆ. ಎಲ್ಲಿ ನಡೀತು ಇದು? ಯೋಯೋ ಟಿವಿ ಅಂತ ಒಂದು ಚಾನಲ್ ಇದೆ. ಆ ಚಾನಲ್ನ ತೆಲುಗು ವರ್ಷನ್, ತೆಲುಗು ಚಾನಲ್ ಇರುವಂತಹ ಹೈದರಾಬಾದ್ನ ಸ್ಟುಡಿಯೋದಲ್ಲಿ ನಡೆದಿರುವಂತಹ ಗಲಾಟೆ ಅದು. ಯಾವ ವಿಚಾರಕ್ಕಂದ್ರೆ ಅಲ್ಲಿ ಜೂಬಿಲಿ ಹಿಲ್ಸ್ ಅನ್ನುವಂತಹ ಜಾಗದಲ್ಲಿ ಉಪಚುನಾವಣೆ ನಡೆದಿತ್ತು. ಆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿ ಎಸ್ ಪಿ, ಆ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿ ಆರ್ ಎಸ್ ಪಕ್ಷದ ಅಭ್ಯರ್ಥಿಯ ವಿರುದ್ಧ ಗೆಲುವನ್ನು ಸಾಧಿಸಿದ್ರು. ಆ ಕುರಿತಾಗಿ ಒಂದು ಚರ್ಚೆಯನ್ನ ಈ ಯೋಯೋ ಟಿವಿ ಅನ್ನುವಂತಹ ಚಾನಲ್ ಏರ್ಪಾಟ್ ಮಾಡಿತ್ತು. ಅಲ್ಲಿಗೆ ಬಿ ಆರ್ ಎಸ್ ಪಕ್ಷದ ವಕ್ತಾರರು, ಕಾಂಗ್ರೆಸ್ ವಕ್ತಾರರು ಮತ್ತು ಬಿಜೆಪಿ ವಕ್ತಾರರು ಬಂದಿದ್ರು. ಈ ನಡುವೆ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಜೋರು ಜೋರು ಮಾತುಗಳು ಶುರುವಾಯಿತು. ಜೋರು ಜೋರು ಮಾತುಗಳ ನಡುವೆ ಜೋರಾಗಿ ಟೇಬಲ್ ಕುಟ್ಟುವಂತಹ ಪ್ರಕ್ರಿಯೆಗಳು. ಆ ನಂತರ ಬಿಜೆಪಿಯ ವಕ್ತಾರ ಬಿಜೆಪಿಯ ವಕ್ತಾರ ಕಾಂಗ್ರೆಸ್ ವಕ್ತಾರರ ಮೇಲೆ ಕೈ ಮಾಡೋದು ಆರಂಭ ಮಾಡಿದ್ರು. ಮೊದಲಿಗೆ ತಳ್ಳಿದ್ರು, ಆಮೇಲೆ ಜೋರಾಗಿ ಮೈ ಮೇಲೆ ಹೋಗೋಕೆ ಹೋದ್ರು. ಅದಕ್ಕೆ ಕಾಂಗ್ರೆಸ್ ವಕ್ತಾರ ತಿರುಗು ಬಿದ್ದು ಪಟ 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 ಅಂತ ಹೊಡೆಯೋದಕ್ಕೆ ಶುರು ಮಾಡಿದ್ರು, ಮುಖದ ಮೇಲೆ ಗುದ್ದೋದಕ್ಕೆ ಶುರು ಮಾಡಿದ್ರು. ಇಬ್ಬರ ನಡುವೆ ಜೋರು ಗಲಾಟೆ ಆಗೋಯ್ತು. ಈ ಕಡೆ ಬಿ ಆರ್ ಎಸ್ ನ ವಕ್ತಾರರು ತಡೆಯುವಂತಹ ಪ್ರಯತ್ನ ಮಾಡ್ತಿದ್ದಾರೆ, ಆಗ್ಲಿಲ್ಲ.
ಈ ಕಡೆ ಸ್ಟುಡಿಯೋದ ಸಿಬ್ಬಂದಿ ತಡೆಯುವಂತಹ ಪ್ರಯತ್ನ ಮಾಡ್ತಿದ್ದಾರೆ, ಅದು ಆಗ್ಲಿಲ್ಲ. ಯಾರು ಏನೇ ಮಾಡಿದ್ರು ಒಬ್ಬರ ಮೇಲೆ ಒಬ್ಬರು ಮೈ ಮೈ ಮೇಲೆ ಬಿದ್ದು ಹೊಡೆದಾಡ್ತಿದ್ದಾರೆ. ಅದರಲ್ಲೂ ಬಿಜೆಪಿಯ ವಕ್ತಾರರಿಗೆ ಸರಿಯಾಗಿ ಗೂಸಗಳು ಬಿದ್ದಿದ್ದಾವೆ.
Karthik గారు, కార్తీక్ గారు, ప్లీజ్ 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 కార్తీక్ గారు, కార్తీక్ గారు, రాజు అయ్యో అయ్యో రాజు గారు, కార్తీక్ గారు ప్లీజ్,
ఏందిరా భయ్ నువ్వు?
రాజు గారు, రాజు గారు ప్లీజ్ దయచేసి.
ಇದು ಯಾವ ಮಟ್ಟಕ್ಕೆ ಹೋಯ್ತು ಅಂದ್ರೆ, ಒಂದು ರೀತಿಯಾಗಿ ಇನ್ಮೇಲೆ ಡಿಬೇಟ್ಗಳು ನಡೆಸಬೇಕಾದ್ರೆ ಈ ಕ್ರಿಕೆಟ್ ಅಲ್ಲಿ ಮೊದಲು ಆರಂಭದ ಕ್ರಿಕೆಟ್ ಕಾಲದಲ್ಲಿ ಯಾರೂ ಹೆಲ್ಮೆಟ್ ಹಾಕ್ತಿರ್ಲಿಲ್ಲ. ಆದರೆ ಆ ನಂತರ ಬೌಲಿಂಗ್ನ ತೀಕ್ಷ್ಣತೆ, ತೀವ್ರತೆ, ವೇಗ ಹೆಚ್ಚಾದಂತೆಲ್ಲ ಹೆಲ್ಮೆಟ್ಗಳನ್ನ ಬ್ಯಾಟ್ಸ್ಮನ್ ಹಾಕೊಳ್ಳೋಕೆ ಶುರು ಮಾಡಿದ್ರು. ಆ ನಂತರ ವಿಕೆಟ್ ಕೀಪರ್ ಹಾಕೊಳ್ಳೋಕ್ಕೂ ಶುರು ಮಾಡಿದ್ರು. ಯಾಕಂದ್ರೆ ಬಾಲ್ ಅವ್ರಿಗೂ ಬೀಳ್ತಾ ಇದೆ. ಸಬಾ ಕರೀಂ ಅನ್ನುವಂತಹ ಭಾರತ ತಂಡಕ್ಕೆ ಆಡ್ತಿದ್ದಂತಹ ವಿಕೆಟ್ ಕೀಪರ್ ಒಂದು ಕಣ್ಣು ಕಳ್ಕೊಂಡ್ರು. ಅನಿಲ್ ಕುಂಬ್ಳೆ ಬೌಲಿಂಗ್ ನಲ್ಲಿ ವಿಕೆಟ್ಗೆ ತಾಗಿ ಆ ವಿಕೆಟ್ ನ ಸ್ಟಂಪ್ಸ್ ಮೇಲಿರುವಂತಹ ಬೇಲ್ಸ್ ಏನಿದೆ ಅದು ಸಬಾ ಕರೀಂ ಕಣ್ಣಿಗೆ ಬಿದ್ದು ಅವ್ರ ಕಣ್ಣು ಹೋಗಿತ್ತು. ಆ ನಂತರ ವಿಕೆಟ್ ಕೀಪರ್ಗಳು ಸಹ ಅದನ್ನ ಹಾಕೊಳ್ಳೋಕ್ ಶುರು ಮಾಡಿದ್ರು. ಆಮೇಲೆ ಹತ್ತಿರದಲ್ಲಿ ಫೀಲ್ಡಿಂಗ್ ಮಾಡೋರು ಹಾಕೊಳ್ಳೋಕ್ ಶುರು ಮಾಡಿದ್ರು. ಈಗ ಅಂಪೈರ್ಗಳು ಸಹ ಕೈಗೆ, ತಲೆಗೆ ಏನಾದ್ರೂ ಒಂದು ಸೇಫ್ಟಿ ಹಾಕೊಂಡು ಅಂಪೈರಿಂಗ್ ಮಾಡುವಂತಹ ಮಟ್ಟಕ್ಕೆ ಹೋಗಿದ್ದಾರೆ. ಹಾಗೆ ರಾಜಕೀಯದಲ್ಲೂ ಸಹ ಮೊದಲೆಲ್ಲ ಸಹ ನಗ್ನಗ್ತಾ ಚರ್ಚೆ ಮಾಡೋರು, ಟೀಕೆ ಟಿಪ್ಪಣಿ ಏನೇ ಇದ್ರು ಸಹ ನಗ್ತಾನೆ ಉತ್ತರ ಕೊಡೋರು, ನಗ್ನಗ್ತಾನೆ ಅದಕ್ಕೊಂದು ಏನೋ ಒಂದು ವಾದ ಪ್ರತಿವಾದವನ್ನ ಮಂಡಿಸೋರು, ಅವ್ರದೇ ರೀತಿಯಾದಂಥದ್ದು ರೀತಿಯಲ್ಲಿ ಅವ್ರ ಸಿದ್ಧಾಂತಕ್ಕೆ ಪ ತಕ್ಕಂತೆ ಅವ್ರು ಮಾತಾಡೋರು. ಆ ನಂತರ ಜೋರು ಜೋರು ಜಗಳಗಳಿಗೆ ಅವಕಾಶಗಳನ್ನು ಮಾಡ್ಕೊಡೋಕ್ ಶುರು ಮಾಡಿದ್ರು ಟಿ ಆರ್ ಪಿ ಹುಚ್ಚಿನ ಈ ಗೋಧಿ ಮಾಧ್ಯಮಗಳು. ಅದರಲ್ಲೂ ಎರಡ್ ಸಾವಿರದ ಹದಿನಾಲ್ಕರ ನಂತರ ಈ ಗೋಧಿ ಮಾಧ್ಯಮಗಳು ಉತ್ತುಂಗಕ್ಕೆ ಹೋಯ್ತಲ್ಲ. ಈ ಅರ್ನಬ್ ಗೋಸ್ವಾಮಿ ಅಂತವ್ರು ಬೌ ಅಂತ ಬೊಗಳ್ತಾನೆ ಇರುವಂಥದ್ದು, ಅದನ್ನ ಎಲ್ಲ ಚಾನೆಲ್ಗಳು ಸಹ ಕಾಪಿ ಮಾಡೋಕೆ ಶುರು ಮಾಡಿದ್ರು. ಮೊದಲು ನ್ಯಾಷನಲ್ ಲೆವೆಲ್ ಟಿವಿ ಚಾನೆಲ್ಗಳು ಕವರ್ ಮಾಡೋದಕ್ಕೆ ಆ ರೀತಿಯಾದಂತಹ ಟಿ ಆರ್ ಪಿ ಹಪಹಪಿಯಲ್ಲಿ ಮಾಡಕ್ ಶುರು ಮಾಡಿದ್ರು. ಅದನ್ನ ಲೋಕಲ್ ಚಾನೆಲ್ಗಳು ಬರ್ತಾ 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 ಸೌತ್ ಇಂಡಿಯಾಗೂ ಎಂಟ್ರಿ ಕೊಡ್ತು. ಇವತ್ತು ಕರ್ನಾಟಕದ್ದು ಅಷ್ಟೇ, ಮಲಯಾಳಮು ಅಷ್ಟೇ, ತೆಲುಗು ಅಷ್ಟೇ, ತಮಿಳು ಅಷ್ಟೇ, ಎಲ್ಲ ಚಾನೆಲ್ ಯಾವ್ದಾದ್ರು ತೆಗೀರಿ, ಡಿಬೇಟ್ ಅಂದ್ರೆ ಒಬ್ರಿಗೊಬ್ರು ಜೋರ್ ಜೋರಾಗಿ ಬೈದಾಡ್ಕೊಳ್ಬೇಕು ಅಂತ. ಬಟ್ ಇದು ನೆಕ್ಸ್ಟ್ ಲೆವೆಲ್, ಅಂಪೈರ್ಗಳು ಹೆಲ್ಮೆಟ್ ಹಾಕೊಳ್ಳೋ ಲೆವೆಲ್ಗೆ ಈಗ ಇವರು ಕ್ರಿಕೆಟ್ ನಲ್ಲಿ ಬಂದಂಗೆ ಇವರು ರಾಜಕಾರಣದ ಡಿಬೇಟ್ಗಳಲ್ಲಿ ಈಗ ಬಂದಿದ್ದಾರೆ. ಈಗ ಏನು ಅಂದ್ರೆ ಸೇಫ್ಟಿ ಗಾರ್ಡ್ಗಳು ಹಾಕೊಂಡು ಅಥವಾ ಬಾಡಿ ಗಾರ್ಡ್ಗಳನ್ನ ಇಟ್ಕೊಂಡು ಅಥವಾ ಮಧ್ಯದಲ್ಲಿ ಏನಾದ್ರು ಒಂದು ಗೋಡೆನೋ ಟ್ರಾನ್ಸ್ಪರೆಂಟ್ ಗೋಡೆನೋ ಏನೋ ಒಂದು ಇಟ್ಕೊಂಡು ಡಿಬೇಟ್ ಮಾಡಬೇಕಾದ ಪರಿಸ್ಥಿತಿ ಇದೆ. ಯಾಕಂದ್ರೆ ನೀವು ನೋಡ್ತಾ ಇದ್ದೀರಲ್ಲ ಹೇಗೆ ನೋಡಿ ಹೇಗೆ ಹೊಡೆದಾಡ್ತಿದ್ದಾರೆ, ಯಾವ ಮಟ್ಟಕ್ಕೆ ಹೋಗಿ ಹೊಡೆದಾಡ್ತಿದ್ದಾರೆ. ಲೈವ್ ಓಡ್ತಾ ಇದೆ, ಕೋಟ್ಯಾಂತರ ಜನ ನೋಡ್ತಿರ್ತಾರೆ ಅಥವಾ ಲಕ್ಷಾಂತರ ಜನ ನೋಡ್ತಿರ್ತಾರೆ. ಯಾವುದರ ಪರಿವೇನೂ ಇಲ್ಲ, ಯಾವುದರ ಪರಿವೇನೂ ಇಲ್ಲ. ಆರಂಭಿಸಿದ್ದು ಬಿಜೆಪಿ ನಾಯಕ ಆಗಿರಬಹುದು, ಆದ್ರೆ ಕಾಂಗ್ರೆಸ್ ವ್ಯಕ್ತಿ ಮಾಡಿದ್ದು ಸಹ ಸರಿಯಲ್ಲ.
ಬಿಜೆಪಿಯವನು ಹಾಗೆ ಮಾಡಿದಾಗ ಕಾಂಗ್ರೆಸ್ ಅವರು ಸ್ವಲ್ಪ ತಾಳ್ಮೆಯಿಂದ ಇರ್ಬೋದಾಗಿತ್ತು. ಕಾಂಗ್ರೆಸ್ ವಕ್ತಾರ ಇದ್ದು ಎತ್ತಿ ತೋರಿಸ್ಬೇಕಾಗಿತ್ತು, ನಿಮ್ಮ ಯೋಗ್ಯತೆನೇ ಇಷ್ಟು, ನೀವು ನ್ಯಾಯವಾದ ಹಾದಿಯಲ್ಲಿ ಚುನಾವಣೆ ಗೆಲ್ಲೋಕ್ಕೂ ಆಗಲ್ಲ, ಡಿಬೇಟ್ ಗೆಲ್ಲೋಕ್ಕೂ ಆಗಲ್ಲ, ನೀವು ಪ್ರತಿಸ್ಪರ್ಧಿಗಳನ್ನ, ವಿರೋಧ ಪಕ್ಷಗಳನ್ನ ಹೆದರಿಸಿ ಬೆದರಿಸಿ ದಾಳಿ ಮಾಡಿ ಹಲ್ಲೆ ಮಾಡಿ ಆ ಮೂಲಕ ಗೆಲ್ಲೋ ಪ್ರಯತ್ನ ಮಾಡ್ತೀರಿ, ನಿಮ್ಮ ಯೋಗ್ಯತೆನೇ ಇಷ್ಟು ಅಂತ ಹೇಳ್ಬಿಟ್ಟಿದ್ರೆ ಕಾಂಗ್ರೆಸ್ ವಕ್ತಾರರ ಮಾತಿಗೆ ಅಥವಾ ಕಾಂಗ್ರೆಸ್ ವಕ್ತಾರರ ನಡವಳಿಕೆಗೆ ಒಂದು ಬೆಲೆ ಇರ್ತಿತ್ತು. ಆದ್ರೆ ಹಾಗೆ ಮಾಡ್ಲಿಲ್ಲ. ಕಾಂಗ್ರೆಸ್ ವಕ್ತಾರ ಬಿಜೆಪಿ ವಕ್ತಾರ ತಳ್ಳಿದ್ದನ್ನೇ ನೆಪ ಮಾಡಿಕೊಂಡು ಬಿಜೆಪಿ ಮೇಲೆ ಬಿದ್ದು, ಬಿಜೆಪಿ ವಕ್ತಾರನ ಮೇಲೆ ಬಿದ್ದು ಮುಖದ ಮೇಲೆ ಗೂಸಾಗಳು ಕೊಟ್ಟಿದ್ದಾಯ್ತು. ಮುಖದ ಮೇಲೆ ಗೂಸಾಗಳು. ನೀವು ಅರ್ಥ ಮಾಡ್ಕೊಳ್ಳಿ, ಟಿ ಆರ್ ಪಿ ಅನ್ನುವಂಥದ್ದು ಎಲ್ಲಿಗೆ ತಗೊಂಡು ಹೋಗ್ತಿದೆ ಅಂತ, ಈ ಮಟ್ಟಕ್ಕೆ ಹೋಗುತ್ತೆ ಅಂತ ಚಾನೆಲ್ಗಳಿಗೆ ಗೊತ್ತಿಲ್ವಾ? ಗೊತ್ತಿರುತ್ತೆ. ಗೊತ್ತಿದ್ರೂ ಸಹ ಇದು ಆಗಲೇಬೇಕು, ಆದರೆ ಒಳ್ಳೇದು ನಮ್ಮ ಚಾನಲ್ಗೆ, ಒಳ್ಳೆ ಟಿ ಆರ್ ಪಿ ಬರುತ್ತೆ, ಶಾರ್ಟ್ಸ್ ಕಟ್ ಮಾಡ್ಬೋದು, ಮಿಲಿಯನ್ ಗಟ್ಟಲೆ ಶಾರ್ಟ್ಸ್ ಓಡುತ್ತೆ, ವಿಡಿಯೋ ಓಡುತ್ತೆ, ಹಾಕ್ರಿ, ಮಾಡ್ಲಿ, ಏನಾಗುತ್ತೋ ಸಾಧ್ಯ ಆಗುತ್ತೋ ಅದು ಮಾಡ್ಲಿ ಅಂತ ಕೀ ಕೊಟ್ಟು ಕೊಟ್ಟು ವಕ್ತಾರರನ್ನ ಇವರೇ ಸ್ವಲ್ಪ ಚಿವುಟಿ ಬಿಟ್ಟು ಬಿಡ್ತಾರೆ. ಇನ್ನು ಬಿಜೆಪಿ ವಿಚಾರ ಬಂದಾಗ ಈ ಪತ್ರಕರ್ತರು ಅಂತ ಕರೆಸ್ಕೊಳ್ಳುವಂತಹ ಎಂಜಲು ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು, ಬಿಜೆಪಿ ವಕ್ತಾರ ಒಬ್ಬ ಇದ್ರೆ ಇಲ್ಲಿ ಎರಡು ಮೂರು ಆಂಕರ್ಗಳು ಅವನ ಜೊತೆ ಸೇರಿರ್ತಾರೆ, ನಾಲ್ಕೈದು ಜನ ಒಬ್ಬರ ಮೇಲೆ ಬೀಳ್ತಾರೆ. ಇದು ಇವತ್ತಿನ ಜರ್ನಲಿಸಂನ ಗತಿ, ದುಸ್ಥಿತಿ. ಈ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಡಿಬೇಟ್ಗಳು ಇವತ್ತು ಒಂದು ರೀತಿ ಹಲ್ಲೆಯ ಮಟ್ಟಕ್ಕೆ ಹೋಗೋದಲ್ಲದೆ ಏನೋ ಒಂಥರ ಡೇಂಜರಸ್ ಫೀಲ್ಡ್ ಆಗ್ಬಿಟ್ಟಿದೆ, ಡೇಂಜರಸ್ ಫೀಲ್ಡ್ ಆಗಿದೆ. ನೆಕ್ಸ್ಟ್ ಅದು ಯಾವ ಹಂತಕ್ಕೆ ಹೋಗ್ತಾರೋ ಗೊತ್ತಿಲ್ಲ, ಗೊತ್ತಿಲ್ಲ ನೋಡೋಣ ಏನೇನಾಗತ್ತೆ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯ ನಾರಾಯಣ ಬೊಗ್ಗವರಪು.